ದೊಡವ, ದೊಡಪ್ಪ. ಅಯ್ಯೋ ರೀ, ಆಕಿ ಬಂದ್ಲು, ಯಮುನ ಬಂದ್ಲು, ಸರಿ ಇಲ್ಲ.
ಹೌದಾ? ಏ ಬಾರ ಬಾ ಯಮುನಾ, ಅಲ್ಲಿ ಯಾಕೆ ನಿಂತಿ? ಬಾ ಮ್ಯಾಕ್ ಬಾ.
ಹ್ಞೂ ದೊಡಪ್ಪ, ಹ್ಞೂ ದೊಡವ.
ಬಾರ ಬಾ. ಯಾವಾಗ ಬಂದಿ?
ಅದ ನೀ ಈಗ ಒಳಗಿಂದ ಬಂದಲ್ ದೊಡಪ್ಪ, ನೀ ಬಂದಿ, ನಾ ಬಂದೆ.
ನಾ ಒಂದಿಟ್ಟು ಹೊರಗೆ ಹೋಗಿದ್ನೆ, ಅದಕ್ಕೆ ಮತ್ತು ಬಟ್ಟೆ ಹಾಕೊಂಡು ಹೋಗಿದ್ನಲ್ಲ, ಅವನ್ನ ಬದ್ಲು ಮಾಡಿ ಶಕಿ ಚಲವಾತಲ್ವಾಗ್ಲೇ, ಅದಕ್ಕೆ ಬಂದು ನಿಂತೆ, ನೀ ಬಂದೇನ? ಹಾಂ, ಚಲೋ ಆಯ್ತ್, ಚಲೋ ಆಯ್ತ್ ಬಾ. ಯಾಕವ ಕಣ್ಣೆಲ್ಲ ಕೆಂಪಾಗ್ಯವು, ಮಕಾನ ಹಿಡಿದೋಗೈತಿ, ಏನಾತ? ಅದ್ ಯಾರ ಶಿವಪುರ್ ಸಾವ್ಕಾರ ನೋಡಕ್ ಬಂದಿದ್ರಲ್ಲ, ಏನಂದ್ರ? ಒಪ್ಕೊಂಡ್ರನ್ನ? ಚಲೋ ಅದ ನನ್ನ ಹುಡುಗ?
ಅದ ವಿಷಯ ಮಾತಾಡಕ ಬಂದ್ ದೊಡಪ್ಪ ನಾನು. ಅವ್ವ ಒಟ್ಟ ನನ್ ಮಾತು ಕೇಳವಳ್ಳು ದೊಡಪ್ಪ. ದೊಡಪ್ಪ, ನಂಗ ಆ ಹುಡುಗ ಬ್ಯಾಡ ದೊಡಪ್ಪ, ಅವಂಗ ಏನ ಕಾಯಿಲೆ ಐತಿ. ರೀ, ನಾವು ಮಾತಾಡೋದೇನಾರ ಕೇಳಿಸ್ಕೊಂಡ್ಲ ನೀಕಿ?
ಹಂಗೇನಿರಲ್ಲ, ಸರಿ.
ಅಯ್ಯಯ್ಯ, ಏನ್ ಹೇಳಕತ್ತೀಯ? ಆ ಹುಡುಗ ರೋಗ ಐತೆ, ನಿನಗೆ ಯಾರು ಹೇಳಿದ್ರು? ನಿನಗೆ ಹೆಂಗ್ ಗೊತ್ತಾತ?
ಹೌದವ, ನಿನಗೆ ಯಾರು ಹೇಳಿದ್ರು?
ದೊಡಪ್ಪ, ಆತ ನೋಡಿದ್ರ ಗೊತ್ತಾಗ ದೊಡಪ್ಪ. ಎಷ್ಟು ತೆಳ್ಳಗದ ನಂತ್ರ ನಾಯಿ ಬಡಕ್ ಮನೆ ಕೋಲ್ ಇಟ್ಟಿರ್ತೀವಲ್ಲ, ಆ ಕೋಲು ಹತ್ತಿ ಕಟ್ಟಿಗೆಗಿಂತ ಸಣ್ಣದನ. ಯಾರ ಗಂಡು ಮಕ್ಕಳು ಅಷ್ಟು ತೆಳ್ಳಗಿರ್ತಾರ, ಮೈಯಾಗ ಎಲ್ಲ ಬಿಟ್ರೆ ಇನ್ನೊಂದು ಮತ್ತೊಂದು ಮಾಂಸದ ಕುರುಹ ಇಲ್ಲ ತಂದೇದಾಗ. ದೊಡಪ್ಪ, ಮಾತಾಡ ಮುಂದಾಗ ಮಾತಿಗೊಮ್ಮೆ ಅಂತನ, ಮಾತಾಡಕ್ ಹೋದಕ್ ಚಂದಾಗ ಬರೋದಿಲ್ಲ. ಮತ್ತ ಅಂತ ರೋಗಿಷ್ಟಲ್ದ ಇನ್ನೇನ್ ದೊಡ್ಡಪ್ಪ. ಅದಕ್ಕ ನಿಮ್ಗೆ ಹೇಳಿದ್ರ ನೀವು ಅವಾಗ ಹೇಳ್ತೀರಿ, ನನ್ ಮಾತು ಕೇಳವಳ್ಳು. ಗುಂಡವತ್ತಿನೂ ಬಂದಿದ್ಲು, ಗುಂಡವತ್ತಿಗೂ ಹೇಳ್ದೆ, ಬ್ಯಾಡ ಗುಂಡವತ್ತಿ, ನಾವು ಅಲ್ಲತ್ತನ ಅಂತಂದು. ಖಡಾ ಖಂಡಿತವಾಗಿ ಕಡ್ಡಿ ತುಂಡಾದಂಗ ಹೇಳಿ ಬಂದೆ, ನಾ ಮದುವೆ ಆಗಲ್ಲ ಅಂತೇಳಿ. ನಾ ಕರೆ ಹೇಳ್ತೀನಿ, ಆರೋಗ್ಯಷ್ಟು ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನಂಗೆ ಅವ ಅಂದ್ರು ಒಲ್ಲೆ. ಮತ್ತಿನ್ನೇನವ? ಆ ಈಗೇನ ನಿನ್ ನೋಡ್ಕೊಂಡು ಹೋಗಿದ್ದಲ್ಲ ಮೊದ್ಲು ರಾಮಣ್ಣ, ರಾಮಣ್ಣನ ಬೇಕಾ ನಿನಗ?
ಆಕಿಗೆ ಇಲ್ದೇ ಇರೋದೆಲ್ಲ ತಲೆಯಾಗ ತುಂಬಡ. ನಮ್ಮ ಮಗಳಿಗೆ ನೋಡಿ ಇಲ್ಲಿ ರಾಮಣ್ಣನ ಬಾಯಿ ಮುಚ್ಕೊಂಡು ನಿಂತ್ಕೋ, ಏನ ಅಂತಾರಲ್ಲ.
ಎಲ್ ದೊಡ್ಡವ, ಆತೇನ ನನ್ ನೋಡಕ್ ಬಂದಾತ, ಈಗಿನ ಒಪ್ಪೇನಂತ ಕಾಶವನ್ನ. ಹಂಗಾಗಿ ನಾನೇನು ಆತನ ಒಪ್ಕೊಳ್ಳೋದಿಲ್ಲ.
ಹೌದನವ? ಹೌದವ. ಅವರು ಮತ್ತ ನಮ್ಮ ಮನೆಗೆ ಬರ್ಬೇಕಾಗಿತ್ತ, ಅಪ್ಪಿ ತಪ್ಪಿ ನಿಮ್ಮ ಮನೆಗೆ ಬಂದ್ರು. ಈಗ ಮತ್ತೆ ನಮ್ಮ ಕಾಶವನ್ ನೋಡಿದ ಮ್ಯಾಗಿದ್ದ ಅಂತರು, ಮತ್ತೆ ಮದುವೆ ಆದ್ರೆ ಕಾಶವನ್ನ ಅಂತಂದು ನಿಂತಾನಂತ ಹುಡುಗ. ಮತ್ತ ಈಗ ಹುಡುಗ ಹುಡುಗಿ ಒಪ್ಪಿದ ಮ್ಯಾಗ ನಮ್ದೇನೈತವ ದೊಡ್ಡರ್ದು, ಹೌದಿಲ್ಲ? ಅವ್ರಿನ್ನ ನಿನ್ನನ್ನ ನೋಡಿ ಆತು, ನಾವು ಅಕ್ಕಿನ ಮದುವೆ ಆಗ್ತೀವಿ ಅಂದಿದ್ರ ಖಂಡಿತ ಹೇಳ್ತೀನವ ತಂಗಿ ನಾನು ನಿನಗ, ನೀನು ನನ್ನ ಮಗಳು ಸಮ. ನಾನು ಮದುವೆ ಆಗಂಗಿದ್ರ ಅಕ್ಕಿನ ಮದುವೆ ಆಗ್ರಿ ಯಮನವನ್ ಅಂತಿದ್ದೆ. ಮತ್ತೆ ಅವ್ರು ಒಲ್ಲೆ ಅಂದ್ರು. ಮತ್ತೆ ಈಗ ಒಲ್ಲೆನ ಕೈಲಿ ಮತ್ತೆ ನಾವು ಮತ್ತೆ ಮನಿ ಸೊಸಿ ಮಾಡ್ಕೊಳ್ರಿ ಅಂತ ಹೆಂಗ್ ಬದ್ಲು ಅಂತ ಮಾಡಕ್ಕಾಗತ್ತ? ಬ್ಯಾರೆ ಏನ್ರ ಆದ್ರ ತಿನ್ನೋದ್ರಾಗ ಆದ್ರ ಬಲವಂತ ಮಾಡ್ಬೋದು, <clears throat> ಬ್ಯಾರೆ ಏನೇ ಆದ್ರೂ ಬಲವಂತ ಮಾಡ್ಬೋದು.
ಹ್ಞೂ ದೊಡ್ಡಪ್ಪ, ನೀ ಹೇಳೋದು ಕರೆ ಐತಿ. ಅದಕ್ಕ ಬಲವಂತದ ಮದುವೆ ಬೇಡ ಅಂತನ ಬಿಟ್ಟೇನಿ. ಬಾರಗನ್ ನೋಡ್ಬೋದಲ್ಲ ದೊಡ್ಡಪ್ಪ, ನಾನಿನ್ನೂ ಸಣ್ಣಕ್ಕಿದ್ದೀನಿಲ್ಲ, ಏನ್ ನಾ ಬಹಳ ದೊಡ್ಡಕ್ಕಿದ್ದೀನಿ, ಹೌದಿಲ್ಲ ದೊಡಪ್ಪ? ನಿನ್ ಕಾಲಿಗೆ ಬೀಳ್ತೀನಿ ದೊಡಪ್ಪ, ಹೆಂಗಾರ ಮಾಡಿ ಏನಾರ ಮಾಡಿ ಅವಾಗ ಹೇಳ್ ದೊಡಪ್ಪ, ಈ ಮದುವೆ ಬೇಡ ಅಂತಂದು.
ಅಯ್ಯಯ್ಯ, ಅದೇನ ಅಸಹ್ಯ, ನಮ್ಮನೆ ಬಂದಾಳ್ತಿದಿ, ನಮ್ಮನೆ ಕಾರ ಕಟ್ಲಿ ಮಾಡ್ಬೇಕಂತ ನಾವಂತೀವಿ, ನಿಂದ್ರಸ, ಬಾಯಿ ಮುಚ್ಚದನ.
ಆತವ, ಅಳ್ಬೇಡ, ಅಳ್ಬೇಡ, ಸಮಾಧಾನ ಮಾಡ್ಕೊ. ನಾ ಎಲ್ಲ ಹೇಳ್ತೀನಿ, ನಾ ಎಲ್ಲ ಹೇಳಿ ಸಮಾಧಾನ ಮಾಡ್ತೀನಿ. ನಿಮ್ಮ ಅವ್ಗ ಹೇಳಿ ಚಂದಾಗ ಬುದ್ಧಿ ಹೇಳಿದ್ರ ತಿಳ್ಕೊತಾಳ. ನಾ ಬ್ಯಾಡ ಅಂದ್ರ ಬ್ಯಾಡ ಅಂತಾಳ, ಹ್ಞೂ ಅಂತಾಳ. ಅಳಬೇಡ, ಹೋಗು ಹೋಗು.
ಹ್ಞೂ ದೊಡ್ಡಪ್ಪ, ಅದ ನಂಬಿಕೆ ಮ್ಯಾಗ ಇಲ್ಲಿವರೆಗೂ ಬಂದಿನ್ ದೊಡ್ಡಪ್ಪ. ಹೇಳ್ ದೊಡ್ಡಪ್ಪ. ದೊಡ್ಡಪ್ಪ, ಬ್ಯಾರೆದನ್ ನೋಡ್ ದೊಡ್ಡಪ್ಪ, ನೀನ ಚಲೋ ಹುಡುಗನ್ ನೋಡ್ತಿದ್ದಿ, ನನಗ್ ನಿನ್ ಮೇಲೆ ನಂಬಿಕೆ ಐತಿ. ಗುಂಡವತ್ತಿ ಯಾಕ ಏನ ನಾನಂದ್ರನ ಸೇರ್ವಳ್ಳು ಬರೀ ಬೈತಾಳ. ನಾ ನಿನಗಿನ್ನ ನೀನ ತೋರಿಸಿದ ಹುಡುಗನ್ನ ಮದುವೆ ಆಗಲ್ಲ ಅಂದ್ಮ್ಯಾಗ ನಾ ಯಾವ್ದ ಕಾರಣಕ್ಕೂ ನಿನಗಿನ್ನ ಹುಡುಗನ್ ನೋಡಲ್ಲ ಅಂತ ಸಿಟ್ ಮಾಡ್ಕೊಂಡು ಹೋಗ್ಯಾಳ. ಬ್ಯಾರೆ ಹುಡುಗನ್ ನೀನ ನೋಡ್ ದೊಡ್ಡಪ್ಪ, ನನಗಂಕ್ರು ಬ್ಯಾಡವ ದೊಡ್ಡಪ್ಪ, ನಿನ್ ಕಾಲ್ ಮುಗಿತೀನಿ ದೊಡ್ಡಪ್ಪ. ಮಳ್ಳಿ ಅವ್ರ ದೊಡ್ಡಪ್ಪನ ಮುಂದೆ ತಗೊಂಡು ನಾಟಕ ಮಾಡೋದು ನೋಡು. ಹಂಗ ತಾಯಿ ಮಗಳು ನಾಟಕ ಮಾಡಿ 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 ನಮ್ಮ ಮನೆಯಿಂದೆಲ್ಲ ತೊಗೊಂಡು ಹೋಗ್ಬೇಕಂದ್ರ ನಾನು ಎಷ್ಟು ಕಟ್ಟುಳಕ್ಕಿದ್ದೀನಿ. ಅಲ್ಲಿ ಬಿಟ್ಟಾರಲ್ಲಿ ಅವ್ರ ಅಪ್ಪನ ಸ್ವಂತ ಅಣ್ಣ ತಮ್ಮಗಳು ಬಿಟ್ಟು ಬಂದು ಇಲ್ಲಿ ನಿಂತ್ಕೊಂಡಾರ ನಮ್ಮನ್ನ. ಏನೇನು ಒಡ ಹೊಟ್ಟವನ ಬಂದ್ಬಿಟ್ಟ ದೊಡ್ಡಪ್ಪ ದೊಡ್ಡಪ್ಪ ಅನ್ಕಂಡು.
ಆತ್ ಬಿಡು, ಆತು. ನಾ ಯಾಕೆ ಹೆದರ್ತಿದ್ದಿ? ನಾ ಅದೀನಲ್ಲ, ನಾ ಎಲ್ಲ ನೋಡ್ಕೋತೀನಿ ಅಂದ್ ಬಿಡು.
ಅಲ್ಲಲ್ಲೇ ಯಮನಿ, ಆತ ನಿಮ್ ದೊಡ್ಡಪ್ಪ ತಾನಲ್ಲ, ನಿಮ್ಮ ಅಪ್ಪನ ಕಾಸ ಅಣ್ಣ, ಅಲ್ಲೋಗಿ ಹಿಂಗತ ಗೋಗರಿಬೇಕು ನೋಡ್ತಿದ್ನನ. ದೊಡವ, ನಿನಗೂ ಗೊತ್ತೈತಲ್ಬೆ ಅವ್ರು ನಮ್ಗೆ ಎಷ್ಟು ಅನ್ಯಾಯ ಮಾಡ್ಯಾರ. ಎಲ್ಲ ಆಸ್ತಿ ತಗೊಂಡ್ ನಮ್ಮನ್ನ ಹೊರಗೆ ಹಾಕಿ ಈಗ ನಾವು ಈ ತರ ಮನ್ಯಾಗ ನಾವ್ ಇರಂಗೆಲ್ಲ ಕಾರಣ ಅವ್ರ ಅಲ್ಲನ, ನಮ್ಮ ಅಪ್ಪನ ಒಡ ಹುಡ್ತಾರ ಅಲ್ಲನ. ನಾವು ಅದ ಅನ್ಕೊಂಡ್ವಿ, ಯಾಣ ಅಂತಮ್ಗಳಾರ ನಮ್ ಕೈ ಹಿಡಿತಾರಂತಂದು. ಅದಕ್ಕ ದೊಡ್ಡಪ್ಪ ಅಂದ್ರೆ ನಂಗೆ ಬಾಳ್ ಪ್ರೀತಿ. ದೊಡ್ಡಪ್ಪ, ನಿನ್ನ ನನ್ ನಂಬಿನಿ, ಕೈ ಬಿಡ್ಬಾರ್ದು ದೊಡ್ಡಪ್ಪ.
ಪಾಪ, ಇಲ್ಲವ ಇಲ್ಲ, ನಾ ಯಾವ್ದ ಕಾರಣಕ್ಕೂ ಅವನ ಜೊತೆಗೆ ಮದುವೆ ಮಾಡ್ಸೋದಿಲ್ಲ ಆತ. ಇದು ನನಗ ನಮ್ಮ ಈಕಿನ್ ನೋಡೋಗ್ಯಾರಲ್ಲ, ನಮ್ಮ ಕಾಶವನ್ ನೋಡೋಗ್ಯಾರ ಹುಡುಗ ಅದನಲ್ಲ ರಾಮು, ಅವ್ರದ್ದು ನಾವ್ ಹೆಂಗ್ ಈಗ ಅಣ್ಣ ಅಂತ ಮೂಡು ಹಂಗ ಇನ್ನೊಬ್ಬ ತದಾನ ಅಂತ ತಮ್ಮ ಆಗ್ಬೇಕಂತ ಆತ. ಆತಗ್ನು ನೋಡಕತ್ತಾರ. ಆದ್ರ ಈಗ ರಾಮು ನಂಗ ಅವರು ಸಾಹುಕಾರ ಅಲ್ಲ. ಮತ್ತ ನಾ ನಿಮ್ಮ ಅವ್ವನ ಹತ್ರ ಮಾತಾಡ್ತೀನಿ. ನಡಿತೈತಿ. ನಾ ನಿಮ್ಮ ಅವ್ಗಂಕ್ರ ಅದನ್ನಂತೂ ಮಾಡ್ಸೋಗಿಲ್ಲ, ಆದ್ರ ಮಾತಾಡಿ ಒಪ್ಪಿಸ್ತೀನಿ. ಒಪ್ಪಿಸಿ ಆ ಹುಡುಗನ್ ಜೊತೆ ಮದುವೆ ಅಕ್ಕಿಯ. ನಿಮ್ಮ ಹಂಗ ಅದಾರ ನೋಡವ್ರು, ಶ್ರೀಮಂತರಲ್ಲ.
ಹ್ಞೂ ದೊಡ್ಡಪ್ಪ, ಆಗ್ತೀನಿ. ರೊಕ್ಕ ತಗೊಂಡ್ ಏನ್ ಮಾಡ್ಲಿ? ದುಡ್ಡು ಹಾಕಕ್ಕ ಹುಡುಗನ್ ರಟ್ಟ್ಯಾಗ ಶಕ್ತಿ ಅನ್ನೋದಿರ್ಬೇಕು. ನಾಳೆ ಅನು ಆಪತ್ತಂದ್ರ ನನ್ನನ್ನ ಹೊತ್ತು ಸಂಸಾರನು ಹೊತ್ತು ತೂಗ್ಸಂತ ಶಕ್ತಿವಂತ ಗಂಡ ಬೇಕು. ಆ ತರ ರೋಗಿಷ್ಟ ಗಂಡ ಅಲ್ಲಪ್ಪ. ರಟ್ಟಿ ನೋಡ್ ಬದುಕ್ಬೋದು. ನಾಳೆ ಆಸ್ತಿ ಇಲ್ಲ ಅಂತಸ್ತಿಲ್ಲ ಅಂದ್ರೂ ದುಡ್ದು ಹಾಕ್ತೀನಿ ಅಂತ ಧೈರ್ಯ ಇರ್ಬೇಕು. ಅಂತ ಗಂಡ ನೋಡ್ ಮದುವೆ ಮಾಡ್ ದೊಡ್ಡಪ್ಪ, ಆ ತರ ರೋಗಿಷ್ಟ ಬೇಡ.
ಹ್ಞೂನಮ್ಮ, ಹ್ಞೂ, ಹಂಗ ಅದ ನನ್ನ ಹುಡುಗ ಬೇಷ್ ಅದನ, ಕರ್ಕೊಂಬರ್ತೀನಿ. ನಾ ಎಲ್ಲ ಹೇಳ್ತೀನಿ ನಿಮ್ಮ ಅವ್ಗ, ಅಳಬೇಡ, ಹೋಗು. ಹೋಗು, ಕಣ್ಣುರ್ಸ್ಕೊ, ಮೊದ್ಲು ಕಣ್ಣುರ್ಸ್ಕೊ.
ಹ್ಞೂ ದೊಡ್ಡಪ್ಪ. ಈಕಿ ಕಾಶವ?
ಕಾಶವನ ಒಳಗದಳನವ, ನಾನು ನೋಡ್ಲಿಲ್ಲ. ಎಲ್ಲಾರು ಹೊರಗೆ ಆಟ ಆಡಕ್ ಹೋಗ್ಯಾಳ ಏನ?
ಹಿತ್ತಲ್ದಾಗ ಅದಾಳ ನೋಡು. ಹೌದನ ದೊಡ್ಡವ? ಸರಿ ದೊಡ್ಡವ, ನೋಡ್ತೀನಲ್ಲೇ. ಅಂದಂಗ ತಡಿ ಇಲ್ಲಿ. ಏನ್ ದೊಡ್ಡವ?
ನಾ ಹೋಗಿ ಒಂದಿಟ್ಟು ಅಡ್ಡಕ್ಕಿನಿ, ಆಮೇಲೆ ನನ್ನ ನೆಬಸ್. ಚಾ ಮಾಡಂದ್ರು ಮಾಡ್ಲಿಲ್ಲ.
ನಾ ಒಂದಿಟ್ಟು ನಿದ್ದೆ ಮಾಡ್ತೀನಿ, ನಾ ಅಡ್ಡಾಗ್ ಬರ್ತೀನಿ.
ಆತು ಹೋರಿ. ಅವ ಶೆಟ್ರವ ಮದ್ರಂಗಿ ತಂದನಂತ ಅವನ ಅಂಗಡ್ಯಾಗ. ಈಗ ಹೋಗಿ 1 ರೂಪಾಯಿ ತಗೊಂಬಂದಾಳ. ನಿನಗೂ ಬೇಕನ? ಕೊಳ್ಳೇನು 1 ರೂಪಾಯಿ?
ಏನು ಕೆಲಸ ಮಾಡಿಸ್ಕೋಬೇಕು, ಅದಕ್ಕೆ ರೊಕ್ಕ ಕೊಟ್ಟು ಕೆಲಸ ಮಾಡಿಸ್ಕೊಂಡ್ ಬಂದ. ಮದ್ರಂಗಿ ದೊಡ್ಡವ ಈಗ ಎದಕ್ ಬೇ? ಜಾತ್ರೆ ಇಲ್ಲ, ಹಬ್ಬಿಲ್ಲ. ಆಮೇಲೆ ನಮ್ಮ ಅಣ್ಣ ಮದ್ರಂಗಿ ಪದ್ರಂಗಿ ಹಚ್ಕೊಂಡ್ರೆ ಬೈತಾನ.
ಅಯ್ಯ, ಎಲ್ಲ ಹೆಣ್ಮಕ್ಳು ಮದ್ರಂಗಿ ಹಚ್ಕೋತಾರ. ಎಷ್ಟು ಘಮ ಘಮ ಅಂತಿತ್ತು ಗೊತ್ತನ? ತಗೊಂಬಂದಾಳ ಈಕಿ, ಕಲಿಸಿಟ್ಟಾಳ. ರಾತ್ರಿ ಹಚ್ಕೊಂಡ್ ಮಕ್ಕೋತಾಳ, ಮುಂಜಾನೆ ರಾತ್ರಿ ಎಷ್ಟು ಚಂದ ಹತ್ತತ್ತು ಗೊತ್ತನ? ನಿಂಗೆ ಬೇಕಂದ್ರೆ ಕೊಡ್ತೀನಿ 1 ರೂಪಾಯಿ, ಬ್ಯಾಡ ಅಂದ್ರೆ ಬಿಡು.
ಬ್ಯಾಡ್ ಬಿಡು ದೊಡ್ಡವ, ನಂಗೆ ಯಾಕ ಮನಸ್ಸಿಲ್ಲ ಮದ್ರಂಗಿ ಗಿದ್ರಂಗಿ ಹಚ್ಕೊಳಕ. ಇರ್ಲಿ.
ಅವು ಹಾಲ್ಕೋವ ಬರ್ತಾವಲ್ಲ ನಾಲ್ಕನೇ ಕೈದು, ಅವನು ತಂದಾನಂತ. ಅದಕ್ಕರ ಬೇಡ 1 ರೂಪಾಯಿ?
ಮನಸ್ಸಿಲ್ ಬಿಡು ದೊಡ್ಡವ, ಬೇಡ.
ಅಯ್ಯ ಬಿಡಾಡಿ, ಅವನ್ ನಾಲ್ಕು ಮುಸ್ರಿ ತಿಕ್ಕಂತ ಹೇಳಾನಂತಂದು ಆಸೆ ತೋರಿಸಿದ್ರ ಬಾರಿ ಸೊಕ್ಕಿಗೆ ಬಂದ ಬಿಡು. ತರಿ ಇಲ್ಲಿ ಅಮ್ಮನ.
ಹೇಳ್ ದೊಡ್ಡವ.
ಏನಿಲ್ಲ, ನಿಮ್ಮ ಈಕೆದಾಳಲ್ಲ ಗುಂಡವತ್ತಿ, ರೊಟ್ಟಿ ಏನ್ರ ಮಾಡಿದ್ರ ಕೊಟ್ಟು ಕಳ್ಸವ, ಮತ್ತೆ ಅಡಿಗೆನ ಅಂದಿದ್ಲ. ಅಡಿಗೆ ಆಗೈತಿ, ನೀನು ಹೋಗೋ ಮುಂದಾಗ ಅಕ್ಕಿ ಕೊಟ್ಟು ಹೋಗು.
ದೊಡ್ಡವ, ಅವ್ರ ಮನಿ ಅಲ್ಲಿ, ನಮ್ಮ ಮನಿ ಇಲ್ಲಿ, ಹೆಂಗ ಅಲ್ಲಿಗೆ ಹೋಗಿ ನನ್ನ ಮನೆಗೆ ಹೋಗ್ಲಿ?
ಮತ್ತೇನು ಹಂಗ ನಿಮಗ ಬಿಟ್ಟಿ ಸಹಾಯ ಮಾಡಕ್ ಆಟ ಬೇಕನ ನನಗ ನಿಮಗ? ಆ ಒಂದ್ ಏನ ಏನ ಈಗ ನಿನಗೆ ಸಹಾಯ ಬೇಕಂತ ಬಂದಿಯಲ್ಲ, ನಿಮಗಂತೂ ರೊಕ್ಕ ರುಜಿ ಕೊಟ್ಟು ನಮಗ ತಿನ್ನಕ ಉಣ್ಣಕ ಕೊಟ್ಟು ಸಹಾಯ ಮಾಡ ಯೋಗ್ಯತೆ ಅಂಕರು ಇಲ್ಲ. ಕೊನೆ ಹಿಂಗರ ಸಹಾಯ ಮಾಡ್ಬೇಕನ್ನೋದಿಲ್ಲನ? ಆ ಈಗ ನಿನ್ನಗ ಮತ್ತ ನಮ್ಮ ಕಾಶಿಯೋಗ ಗಂಡು ತೋರಿಸಿದ ಆಕೆ ಹೋದಿಲ್ಲ, ಆತ್ ಬಿಡು ಹೋಲಿ. ಏನ ಒಂದ್ ಹೆಂಗ ಆಕಿ ಏನ ಮಾಡಿಲ್ಲ ಅಂದ್ರೂ ಈಗ ನಿನಗಂತೂ ಅತ್ತೆ ಆಗ್ಬೇಕ? ಆ ಅದಕ್ಕರ ಬೇಡ, ಅದು ಬೇಡವ ಹೋಲಿ. ನಾ ದೊಡ್ಡಕ್ಕಿ, ನಿನ್ನ ದೊಡ್ಡವ ಹೇಳಾಕತ್ತೀನಿ, ಒಂದಿಟ್ಟು ಆತ್ ಬಿಡು ದೊಡ್ಡವ, ಏನಾತಂತಂತ ಕೊಡ್ಬೇಕನ್ನೋದಿಲ್ಲನೆ? ಅದು ಒಟ್ಟ ನಿಮಗೆ ಕೃತಜ್ಞತೆ ಅನ್ನೋದೇ ಇಲ್ಲ ನೋಡು. ನಾವು ಏಟ್ರ ಸಹಾಯ ಮಾಡುವಲ್ಲಿವಕ ನಿಮಗಂತೂ ಏಟಿಟ್ಟು ಕೃತಜ್ಞತೆ ಅನ್ನೋದಿಲ್ಲ. ಹೆಂಗ್ ಮಾತಾಡ್ತೀನಿ ನೋಡು ನೋಡು. ನಾನಂತೂ ಮುಲಾಜಿಲ್ದ ಹೇಳ್ತೀನಿ, ನಿಮ್ ದೊಡ್ಡಪ್ಪ ನಿನಗೆ ಸಹಾಯ ಮಾಡ್ತಾನ ಅಂದ್ಮ್ಯಾಗ ನೀನು ಈ ಥರ ಸಹಾಯ ಮಾಡ್ಬೇಕು ನಮಗ. ಏನ ನಿಮ್ಮ ಅಣ್ಣಂತೂ ಮೂರ್ ಹೊತ್ತು ಉಂತಾನ ಮಕ್ಕೋತಾನ, ಉಂಬದು ಮಕ್ಕಳದು ಉಂಬದು ಮಕ್ಕಳದು ಅಷ್ಟ. ಚಂದಾಗ ಹಿತ್ತಲ್ದಾಗ ಮುಸ್ರಿ ಅದಾವು, ಅವ್ನು ಮುಸ್ರಿ ತಿಕ್ಕು, ಮುಸ್ರಿ ತಿಕ್ಕಿಟ್ಟು ತಗೊಂಡೋಗಿ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡೀನಿ, ಆಕಿ ಗುಂಡವಕ್ಕ ಕೊಡು. ಕೊಟ್ಟು ನಿಮ್ಮ ಮನೆಗಾರ ಹೋಗು, ಎಲ್ಲಾರ ಹೋಗು. ಈಗ ನೀ ನಿಮ್ಮ ದೊಡ್ಡಪ್ಪಗಿಲ್ಲ ಅಂದ್ರೆ ಸ್ವಚ್ಛ ಹೇಳ್ತೀನಿ ನಾನು, ಏನು ಸಹಾಯ ಮಾಡ್ಬೇಡ ಅವ್ರಿಗೆ ಅಂತಂದು. ಏ ತಾವಾದ್ರ 1 ರೂಪಾಯಿ ಸಹಾಯ ಮಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಆಟ ಹೋತು ನಮ್ಮ ಮನೆ ಮುಂದೆ ಬಂದು ನಿಂತು ಬಿಡ್ತಾವ ಕೈ ಚಾಚಿ ಬಾಯಿ ತಕ್ಕಂಡು. ನನ್ನ ಗಂಡನು ಹಾಗಾದಾನ, ಇವರು ಮೊಸಳಿ ಕಣ್ಣೀರಿಗೆಲ್ಲ ಕರಿಗಿ ಇವ್ರು ಹೇಳ್ದಂಗೆಲ್ಲ ತಕ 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 ಕುಣಿತಾನ. ಅದ್ ಯಾಕರ ಬಂದು ನಮ್ಮ ಮನೆ ಮಗ್ಳು ಜೋಡಾಗಿರೇನ ನಮ್ಮ ಜೀವ ತಿನ್ನಕ.
ಆತ್ ಬಿಡು ದೊಡ್ಡವ, ಮಾಡ್ತೀನಿ, ಮುಸ್ರಿ ತಿಕ್ಕೆ ಹೋಗ್ತೀನಿ.
ಚಂದಾಗ ಹೇಳ್ದಾಗ ಚಂದಗನ ಹೇಳಿದ್ನಿಲ್ಲ ನಿನಗ, ಅರ್ಥ ಆಗ್ಲಿಲ್ಲಲ್ಲ ಅವಾಗ. ಆತ ನೋಡೀಗ, ನೀನೇನ್ ತಿಕ್ತಿಯಲ್ಲ ಮುಸ್ರಿನ, ಅದಕ್ಕೆ 1 ರೂಪಾಯಿ ನಿನ್ನ ಮಕ್ಕಕ್ಕೆ ಒಗಿತೀನಿ. ನಾನು ನಿನ್ ಋಣದಾಗ ಇರೋದಲ್ಲ. ಏನು ನೀನೇನ್ ದೊಡ್ಡ ನಾನು ತಿಕ್ಕೊಟ್ಬಿಟ್ಟಿನ ನಮ್ಮ ಅವ್ಗ ನಮ್ಮ ದೊಡ್ಡವ್ಗ ಮುಸ್ರಿನ ಅಂತಂದು ಅದನ್ನೆಲ್ಲ ಕನಸು ಕಾಂಬಿಡ. ನೀನೇನ್ ಮುಸ್ರಿ ತಿಕ್ತಿಯಲ್ಲ ಅಲ್ಲಿ ಹೋಗಿ ಬರೋದಕ್ಕೆ ನಿನಗೆ 1 ರೂಪಾಯಿ ಕೊಡ್ತೀನಿ, ಏನು ಹೋಗು.
ದೊಡ್ಡವ, 1 ರೂಪಾಯಿ ಬ್ಯಾಡ ಬೇ, 2 ರೂಪಾಯಿ ಕೊಡು. ಒಂದು ಕೆಲಸ ಮಾಡ್ಬಿಡು, ನನಗೂ ಮತ್ತೆ ಅದಕ್ಕಿದಕ್ಕೆ ರೊಕ್ಕನ ಇಲ್ಲ.
ಅದು ಖರೆ ನೀ ಹೇಳೋದು. ನಮಗಂತೂ ನಿಮಗೆ ಸಹಾಯ ಮಾಡೋ ಯೋಗ್ಯತೆ ಇಲ್ಲ, ಕುನಿ ಹಿಂಗ್ ಸಹಾಯ ಮಾಡ್ತೀನಿ. ಮತ್ ನೀನು ಅಷ್ಟು ಖರೇನ ನಿಂದು ಒಳ್ಳೆ ಮನಸ್ಸೈತ್ ನೋಡು. ನಾನು ಮಾಡೋ ಕೆಲ್ಸಕ್ಕೆ ರೊಕ್ಕನೂ ಕೊಡ್ತೀನಿ ಅಂತಿದ್ದಿ. ಇನ್ಮೇಲೆ ದೊಡ್ಡವ, ಮುಂಜಾನೆ ಬಂದ್ಬಿಡ್ತೀನಿ. ಅಲ್ಲಿವೆಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದು ಮುಸ್ರಿ ತಿಕ್ಕೊಡ್ತೀನಿ, ಅಡಿಗೆ ಮಾಡ್ಕೊಡ್ತೀನಿ. ನಂಗೆ ದಿನಕ್ಕೆ ನೀನು ಒಂದು 10 ರೂಪಾಯಿ ಕೊಡ್ತೀಯಾ ದೊಡ್ಡವ?
ಏನ, ಕಸ ಮುಸ್ರಿ ಮಾಡಕ ನಿನಗೆ 10 ರೂಪಾಯಿ ಕೊಡ್ಬೇಕಾ?
ಹಾ, ಎಲ್ಲ ಕೆಲಸನೂ ಮಾಡ್ಕೊಟ್ಟು ಹೋಗ್ಬಿಡ್ತೀನಿ, ಅಡಿಗೆನೂ ಮಾಡಿಡ್ತೀನಿ. ಇನ್ಮ್ಯಾಗ ನಿಮ್ಮ ಮನ್ಯಾಗ ನಂದು ಟೆಂಟ್. ನಿಮ್ಮನ್ನ ಹೆಂಗೆಲ್ಲ ಹಾಳು ಮಾಡ್ಬೇಕನ್ನೋದು ಯೋಚನೆ ಮಾಡೋದ ನಂದು ಗುರಿ.
ಏನು ನಿಂತಲ್ಲ?
ಅದ ದೊಡ್ಡವ, ಮತ್ತ ಈ ಬಿಸ್ಲಾಗ ನಾನು ಹೊಲಕ್ ದುಡಿಯಕ್ ಹೋದ್ರೂ ಅಷ್ಟ ಕೊಡ್ತಾರ, ಅದಕ್ಕೆ ನೆಳ್ಳಗ ಮಾಡ್ಬಿಡ್ತೀನಿ. ಅಷ್ಟು ಕೊಡು ದೊಡ್ಡವ.
ಆತ್ ತಗೋ. ಇನ್ನೇನು, ನಮ್ಮ ಮನ್ಯಾಗೂ ಮದ್ವೆ ಕಾರ್ಯ ಅದು ಇದು ಅಂತ ಆತಂದ್ ನನಗೂ ಆಗೋದಲ್ಲ ಕೆಲಸ ಮಾಡಕ. ಅಷ್ಟ ಮಾಡ್ತೇನೆ. ಆತ್ ತಗೋ, ಕೊಡ್ತೀನಿ. ನಿಮ್ಮ ದೊಡ್ಡಪ್ಪನ ಹತ್ರ ಮಾತಾಡ್ತೀನಿ. 10 ರೂಪಾಯಿ ಯಾಕ, 15 ರೂಪಾಯಿ ಇಸ್ದ್ ಕೊಡಿಸ್ತೇನೆ. ನೀನ್ ಯೋಗ್ಯತೆ ಏನಂತ ಗೊತ್ತಾತಲ್ಲ ಅಷ್ಟರ ಈಗ. ಆತ, ಹೋಗೋಗು, ಹಿತ್ತಲ ಮುಸ್ರಿದ ತಿಕ್ಕ.
ಹ್ಞೂ ದೊಡ್ಡವ, ಆತು. ಇನ್ನು ಮುಂದೆ ನಿಮ್ಮಂತನ, ನಿಮ್ಮನಿ, ನಿಮ್ಮ ವಂಶ, ನಿಮ್ಮನ್ನ ನಾಶ ಮಾಡೋದು ಒಂದ ನನ್ನ ಗುರಿ. ಆ ಸಾಧನೆ ಸಾಧನೆ ಕೆಲಸದೊಳಗೆ ನಾನು ಎಂಥ ಕಷ್ಟ ಬೇಕಾದ್ರೂ ಸಹಿಸ್ತೀನಿ, ಎಂಥ ಲೆವೆಲ್ಗೆ ಬೇಕಾದ್ರೂ ಇಳಿತೀನಿ, ಏನು ಸಾಧನೆ ಬೇಕಾದರೂ ನಾನು ಮಾಡ್ತೀನಿ. ನನ್ನ ಉದ್ದೇಶ ನಿಮ್ಮ ಸಂಸಾರನ ಸರ್ವನಾಶ ಮಾಡೋದು.